ರೀ, ಆ ಗೌರಿಗಳ ಅಕ್ಕ ಅದಾಳಲ್ಲಕ್ಕಿ, ಏನಕ್ಕಿ ಹೆಸರ ಬಾಯಿಗೆ ಬರುವತ್ತಲ್ಲಪ್ಪ. ಹಾಂ, ರಾಧಾ. ಪಾಪ ಆಕಿ ಮಗು ಸತ್ತೋಯ್ತಲ್ಲ, ಅವಾಗಿಂದ ನಮ್ಮ ಗೌರಿ ಭಾಳ ಬೇಜಾರ್ದಾಗ ಅದಾಳ. ಕೆಲಸ ನೋಡಿದ್ರೆ ಎಲ್ಲ ಮಾಡ್ತಾಳೆ ಪಾಪ, ಆದ್ರೆ ಮನಸ್ಸು ಯಾಕೋ ಒಂಥರ ನಗು ಅದು ಇಲ್ಲೇ ಇಲ್ಲ. ಬಡ ಬಡ ಕೆಲಸ ಮಾಡೋದು, ಒಂಥರ ಮೂಡಿಯಾಗಿ ಕುತ್ಕೊಂಡ್ಬಿಡ್ತಾಳೆ. ಬೇಜಾರು ಅನಿಸ್ತತಿ. ಈ ನನ್ನ ಮಗನೂ ಬರೀ ಕೆಲಸ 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 ಅಂತಾನೆ. ನನ್ನ ಮೊಮ್ಮಗ ಒಂಚೂರು ಬುದ್ಧಿ ಹೇಳಬೇಕಾಗೈತೆ ನಾನು. ಆಕಿನ ಒಂಚೂರು ಎಲ್ಲಾದರೂ ಹೊರಗೆ ಕರ್ಕೊಂಡು ಹೋಗೋದು, ಹಾಂ, ಆಕಿನ ಏನಾರ ಪಿಕ್ಚರ್ಗಾಗಲಿ ಎಲ್ಲಾರ ಹೊರಗೆ ಸುತ್ತಾಡಕ್ಕೆ ಕರ್ಕೊಂಡು ಹೋದ್ರೆ ಆಕಿಗೂ ಒಂದು ಸ್ವಲ್ಪ ತಲೆಯಾಗಿಂದೆಲ್ಲ ಬಿಟ್ಟು ಹೊಕ್ಕೈತಿ, ಒಂದು ಸ್ವಲ್ಪ ನೆಮ್ಮದಿಯಿಂದ ಇರ್ತಾಳೆ. ಒಂದು ಈಟು ಏನೂ ತಿಳಿಯಲ್ಲ ಇವನಿಗೂ.
ಹೌದು, ನಾನು ನೋಡ್ತಾ ಇದ್ದೀನಿ. ಮದುವೆ ಆಗಿ ಬಂದಾಗಿಂದ ಅವಳು ಯಾಕೋ, ಮದುವೆ ಆಗಿ ಬಂದಾಗ ಎಷ್ಟು ಲವಲವಿಕೆಯಿಂದ ಇದ್ಲು, ಎಷ್ಟು ಖುಷಿ ಖುಷಿಯಿಂದ ಇದ್ಲು. ಆದರೆ ಈಗ ಅವಳು ಒಂಥರ ಬೇಜಾರ್ದಾಗ ಇರ್ತಾಳೆ ಪಾಪ.
ನಾ ಹೇಳ್ಬೇಕ್ರಿ, ನಾನು ಮೊಮ್ಮಗ ಮೊದಲು ಹೇಳ್ತಾನೆ, ನಿಮ್ಗೆ ಒಂದಿಟ್ಟು ತಿಳಿಸಿ ಹೇಳ್ಬೇಕಾಗೈತೆ. ಆಕಿನ ಎಲ್ಲಾರ ಹೊರಗೆ ಕರ್ಕೊಂಡು ಹೋದ್ಲ ಆಕೆ ಒಂದು ಸ್ವಲ್ಪ ಆರಾಮ ಖುಷಿ ಖುಷಿಯಾಗಿ ಎಲ್ಲ ಮರ್ತ ಖುಷಿಯಾಗಿರ್ತಾಳೆ.
ಹಾಯ್ ಅಜ್ಜಿ, ಹಾಯ್ ಅಜ್ಜ, ಏನು ಮಾಡತ್ತೀರಾ? ಏನಿಬ್ರು ಗುಸು ಗುಸು ಪಿಸು ಪಿಸು ಅಂತ ಜೋರು ಮಾತುಕತೆ ನಡೆದಿದೆ? ಏನು ಗುಸುಗುಸುನೂ ಇಲ್ಲ, ಪಿಸು ಪಿಸುನೂ ಇಲ್ಲ. ನಿಂದು ಬಿಟ್ಟರೆ ನಮಗೆ ಬೇರೆ ಏನು ಮಾತಾಡೋದಾಕತಿ? ಹ್ಞೂ, ನಿಂದಲ್ಲೂ ಮಾತಾಡಬೇಕಾಗಿದ್ದ. ಅಲ್ಲ, ಏನು ಬರೀ ಕೆಲಸ ಕೆಲಸ, ರಾತ್ರಿನೂ ಕೆಲಸ ಅಂತ ಹೋಗ್ತಿ, ಹಗಲಿನೂ ಕೆಲಸ ಅಂತ ಹೋಗ್ತಿ. ಇಷ್ಟು ದಿನ ಹೆಂಗೋ ಒಬ್ಬ ಬ್ರಹ್ಮಚಾರಿಯಾಗಿದ್ದಿ ನಡೀತಪ್ಪ, ನಾವು ಹೆಂಗೋ ಮುದುಕ ಮುದುಕಿ ಜೀವನ ಸಾಗಿಸ್ತಿದ್ವು. ಆದ್ರೆ ಈಗ ನಿನ್ನ ಜೊತೆ ನಿನ್ನ ಹೆಂಡ್ತಿ ಅದಾಳ, ಅವಳು ಕಷ್ಟ ಸುಖ ದುಃಖ ನೋಡ್ಕೋಬೇಕು ಅನ್ನೋದನ್ನು ನಿನಗೆ ಗೊತ್ತಾಕತ್ತೋ ಇಲ್ಲೋ? ಅಲ್ಲ ಅಜ್ಜ, ನನ್ನ ಡ್ಯೂಟಿನೇ ಹಂಗೈತಿ, ಅದನ್ನು ನೋಡಿ ಅವಳು ತಿಳಿದು ಮದುವೆ ಆಗಿದ್ದಾಳೆ. ಈಗ ನನ್ನ ಕೆಲಸ ಬಿಡು ಅಂದರೆ ನಾವು ಹಗಲಿನೂ ಮಾಡ್ಬೇಕಾ ರಾತ್ರಿನೂ ಮಾಡ್ಬೇಕಾ? ನಾನು ಪೊಲೀಸ್ ಕೆಲಸ ಅಂದ್ರೆ ಹಂಗೆ, ಅದು ನಮ್ಗೆ ಬೇಕಾದಾಗ ಬಿಡೋಕ್ಕೆ ಮಾಡೋಕೆ ನಡೆಯೋದಿಲ್ಲ. ಸಂಡೇ ಸದ್ಯಕ್ಕೆ ರಜೆ ಇರಲ್ಲ, ಒಮ್ಮೊಮ್ಮೆ ಹೋಗಿರ್ತೀನಿ, ನೀವೇ ನೋಡ್ತಿರಲ್ಲೋ. ನಾನೇ ಈಗ ಅವಳಿಗೋಸ್ಕರ ಬಿಡು ಮಾಡಿಕೊಂಡು ಮನೇಲಿ ಉಳಿಯತ್ತೀನಿ. ಸ್ವಲ್ಪ ಲೀವ್ ಸಿಕ್ಕರೂ ಸಾಕು, ಅವ್ಳು ಫೋನ್ ಹಚ್ಚಿ ಮಾತಾಡ್ತೀನಿ. ಹೌದು ಹೌದು, ಭಾಳ ಕಂಡಿದ್ದೀನಿ, ನೋಡ್ತಾ ಇದ್ದೀನಿ. ನೋಡು, ನೀನು ಏನು ಮಾಡ್ತೀಯೋ ಏನು ಬಿಡ್ತೀಯೋ ಗೊತ್ತಿಲ್ಲ. ಇನ್ನು ಒಂದು ವಾರ ನೀನು ಹನಿಮೂನಿಗೆ ಹೋಗಬೇಕು. ಅದ್ರ ಪ್ಲ್ಯಾನಿಂಗ್ನ ನಾನು ಟಿಕೆಟ್ ರೆಡಿ ಮಾಡ್ತೀನಿ. ನೀನು ಇದರಲ್ಲಿ ಇದನ್ನು ತೊಗೊಂಬ, ಕೆಲಸದಾಗ ರಾಜಿ ಒಂದು ವಾರದ ಗಂಟ್ಲೆ ರಜಾ ತೊಗೊಂಡು ಬಾ. ಏನು ಒಂದು ವಾರನಾ? ಅದನ್ನೇನು ಇದನ್ನ ಅನ್ಕೊಂಬಿಟ್ಟಿದ್ದೀರಾ? ಹಾಂ, ಏನಾದರೂ ಅರ್ಬಿ ಅಂಗಡಿ ಅದು ಇದು ಅಂತ ನೋಡಿ ಒಂದು ವಾರದಲ್ಲ ಎಲ್ಲ ರಜಾ ಕೊಡೋದಿಲ್ಲ ಅವರು. ನಾನಂತೂ ಹನಿಮೂನಿಗೆ 2 ದಿನ ಹೋದ್ರೂ ಅದು ಹೆಚ್ಚು ಅಂತೀನಿ ನಾನು. ನೋಡೋಣ, ಕೇಳಿ ನೋಡ್ತೀನಿ, ಕೊಟ್ಟರೆ ಕೊಡ್ತಾರೆ ಹೋಗ್ತೀನಿ, ಇಲ್ಲಾಂದರೆ ಇಲ್ಲ.
ಅಲ್ಲಪ್ಪ, ನಿನ್ನ ಹೆಂಡತಿ ನೀ ಖುಷಿಯಾಗಿಡಕ್ಕೆ ಒಂದು ವಾರ ರಜಾ ತೊಗೊಳಕ್ಕೇನು ನಿನಗೆ? ಹಾಂ, ಆಕಿನ ಯಾಕೋ ಹೋಗಿ ಅವ್ರ ಅಕ್ಕನ ಮಗು ಸಾಯನ ಒಂಥರ ಮಂಕ್ ಬಡ್ದಂಗೆ ಕುಂತಿರ್ತಾಳೆ. ಕೆಲಸ ಎಲ್ಲ ಮಾಡ್ತಾಳೆ, ಮಾಡ್ಕೊಂಡು ಹೋಗಿ ತನ್ನ ಕೆಲಸ ಎಲ್ಲ ಮುಗಿಸಿ ನಮ್ಮ ತಿನ್ನಕ್ಕೆ ಉಣ್ಣಕ್ಕೆ ನಮ್ಮ ನೀರು ಗೀರು ಎಲ್ಲ ಮಾಡ್ತಾಳೆ ಪಾಪ, ಏನೂ ಇಲ್ಲ ಅನ್ನಂಗಿಲ್ಲ. ಆದರೆ ತನ್ನ ಕೆಲಸ ಎಲ್ಲ ಮುಗೀತು, ಯಾರ ಜೊತೆನೂ ಮಾತಿಲ್ಲ ಕತೆ ಇಲ್ಲ, ಹೋಗಿ ರೂಮಲ್ಲಿ ಕೂತ್ಕೊಂಡ್ಬಿಡ್ತಾಳೆ ಕಣ್ಣೀರು ಹಾಕ್ಕೊಂತ. ನಾನೇ ರಗಡ್ ಸಲ ನೋಡಿದ್ದೀನಿ. ಇದೇನಾರ ನಿಂಗೆ ಒಂದು ಸ್ವಲ್ಪ ಯೋಚನೆ ಐತಿ? ಅವಳು ಬಂದಾಗ ಎಷ್ಟು ಲವಲವಿಕೆಯಿಂದ ಇದ್ಲು, ಎಷ್ಟು ಖುಷಿ ಖುಷಿಯಾಗಿ ಎಲ್ಲ ಕೆಲಸ ಮುಗಿಸಿ ನಮ್ಮ ಜೊತೆ ಮಾತಾಡ್ಕೊಂತ ನಕ್ಕೊಂತ ಇಲ್ಲೇ ಟಿವಿ ನೋಡ್ತಿದ್ಲು. ಅವ್ರ ಅಕ್ಕನ ಮಗು ಏನು ಸತ್ತು ಆವಾಗಿಂದ ಚಿಂತಿಲ್ಲದಳಪ್ಪ. ನೋಡಪ್ಪ, ಅವಳನ್ನ ಖುಷಿಯಾಗಿ ಇಟ್ಕೋಬೇಕಾಗಿರೋದು ನಿನ್ನ ಧರ್ಮ. ಅವಳು ನನ್ನ ಕೆಲಸ ಎಲ್ಲ ಬಿಡಿಸಿದ್ಲಪ್ಪ. ಇಷ್ಟು ದೊಡ್ಡ ಮನೆನ ಎಷ್ಟು ನೀಟಾಗಿ ಇಡ್ತಾಳೆ ಗೊತ್ತಾ? ಹಾಂ, ಎಷ್ಟೊಂದು ದಿನ ಒಂದೊಂದು ಥರ ವೆರೈಟಿ ರೂಮ್ಗಳನ್ನ ಈ ರೀತಿ ಇಡಬೇಕು, ಈ ರೀತಿ ಇಡಬೇಕು ಅನ್ನೋದನ್ನು ಚೇಂಜ್ ಮಾಡ್ತಿದ್ಲು. ವೆರೈಟಿ ವೆರೈಟಿ ಅಡುಗೆ ಮಾಡಿಕೊಡ್ತಾಳೆ. ನಮ್ಗೆ ಏನು ಬೇಕು ಬೇಡ ನೋಡ್ತಾಳೆ. ಕಾಲು ಕೈ ಹರಿಯಾಕತ್ರ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತಾಳೆ. ಹಾಂ, ಅಂಥ ಹುಡುಗಿ ಸಿಗಬೇಕಂದ್ರೆ ಪುಣ್ಯ ಆಗಿ ಮಾಡಿದ್ದೀನಿ.
ಗೌರಿ ತುಂಬ ಒಳ್ಳೆಯವಳಮ್ಮ, ಆದರೆ ಏನು ಮಾಡಲಿ, ನನ್ನ ಕೆಲಸನೇ ಹಂಗೈತೆ. ಹಾಂ, ಅದೊಂದು ಪಾಪ ಏನೋ ಸೀರೆ ಉಡೋಕ್ಕಾಗಲ್ಲ, ನಂಗೆ ಸೀರೆ ಉಟ್ರೆ ಮನೆ ಕೆಲಸ ಮಾಡೋಕ್ಕೆ ಬರಲ್ಲ ಅಂದ್ಲು. ಸರಿ, ಈಗಿನ ಕಾಲದಲ್ಲಿ ಇದೇ ಟ್ರೆಂಡ್ ಇದೆ, ಬಟ್ಟೆನೇ ಹಾಕು ಅಂದೆ. ನಿಮಗೇನು ಅಭ್ಯಂತರ ಇಲ್ಲಲ್ಲ? ಅವಳು ಇನ್ನೂ ಚಿಕ್ಕ ಹುಡುಗಿ ಇದ್ದಂಗೆ ಅದಾಳೆ, ಅವಳು ಬಟ್ಟೆನೇ ಹಾಕ್ಕೊಳ್ಳಿ ಬಿಡು, ಬೇಡ ನಮಗೇನು ಸೀರೆ ಏನು ಅವಶ್ಯಕತೆ ಇಲ್ಲ. ನಮಗೂ ಮಗಳು ಮೊಮ್ಮಗಳು ಇದ್ದರು ನಾವು ಹಾಕು ಅಂತಿದ್ವಲ್ಲ, ಹಾಕುವಳು, ಅದೇನಿಲ್ಲ. ಆದ್ರೆ ಅವಳು ಮನಸ್ಸಿಗೆ ಒಂದು ಸ್ವಲ್ಪ ನೆಮ್ಮದಿ ಸಿಗ್ಬೇಕಂದ್ರೆ ನೀನು ಪ್ರವಾಸ ಇದು ಹನಿಮೂನಿಗೆ ಹೋಗಲೇಬೇಕಪ್ಪ. ಸ್ವಲ್ಪ ರಜಾ ತೊಗೊಂಡು ಕೇಳಿಕೊಂಡು ಇದು ಮಾಡು. ಗೌರಿ, ಗೌರಿ, ನಾನು ಹೋಗಿ ಬರ್ತೀನಿ. ಅಜ್ಜ, ನಾನು ನೋಡಿ ಕೇಳ್ತೀನಿ, ಆಮೇಲೆ ನಿಮಗೆ ಫೋನ್ ಮಾಡ್ತೀನಿ. ನೀವು ನಾನು ಕೇಳಿದೆ ಟಿಕೆಟ್ ಗಿಕೆಟ್ ಬುಕ್ ಮಾಡೋಕೆ ಹೋಗಬೇಡಿ.
ರೀ, ಅದು ಅದು ನಾನು ಸ್ವಲ್ಪ ನಿಮ್ಮ ಜೊತೆ ಹೊರಗಡೆ ಬರಬೇಕಾಗಿತ್ತು. ಯಾಕಮ್ಮ? ಯಾಕೋ ಅಜ್ಜಿಗೆ ಸ್ವಲ್ಪ ತಲೆ ನೋಸ್ತಾ ಇದೆ. ಅಲ್ಲೇ ಇವ್ರು ಹಾಸ್ಪಿಟ್ಲಿಗೆ ಇಳಿಸ್ತಾರ, ತೋರಿಸ್ಕೊಂಡು ಬರೋವಾಗ ಆಟೋಗೆ ಬಂದುಬಿಡ್ತೀನಿ. ಅಯ್ಯೋ, ತಲೆನೋವು ಹೇಳಬೇಕಲ್ಲ, ಬೆಳಗ್ಗೆಯಿಂದ ಎಲ್ಲ ಕೆಲಸ ನೀನು ಒಬ್ಬಳೇ ಮಾಡ್ತಾಯಿದ್ದೀಯಾ. ಸರಿ, ನಾನು ಬರ್ತೀನಿ ನಡಿ ನಿನ್ನ ಜೊತೆ. ಬೇಡ ಅಜ್ಜಿ, ನಾನು ಒಬ್ಬಳೇ ಹಾಸ್ಪಿಟ್ಲಿಗೆ ಹೋಗಬೇಕು. ನಾನು ಹೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಇದೆ ನಂದು, ಅಲ್ಲೇ ಶಾಪಿಂಗ್ ಮಾಡೋದಿದೆ. ಅಲ್ಲಿ ನನ್ನ ಫ್ರೆಂಡ್ಸು ಬರ್ತೀನಿ ಅಂದಿದ್ದಾರೆ. ಅಷ್ಟು ತೋರಿಸ್ಕೊಂಡು ನಾನು ಬರುವಾಗ ಆಟೋಗೆ ಬರ್ತೀನಿ. ಸ್ವಲ್ಪ ಬರೋದು ಲೇಟ್ ಆಗುತ್ತೆ, ಫ್ರೆಂಡ್ಸ್ ಬರ್ತಾರಲ್ಲ ಅಜ್ಜಿ, ಸ್ವಲ್ಪ ಬರೋದು ಲೇಟ್ ಆಗುತ್ತೆ.
ಏನು ಗೌರಿ ಅವರೇ, ಏನು ಶಾಪಿಂಗ್ ಮಾಡ್ತೀರಾ? ನಾನು ಹೇಳಿ ನಾನೇ ತೊಗೊಂಬರ್ತೀನಿ. ಹುಷಾರಿಲ್ಲ ಅನ್ನತ್ತೀರಾ, ಯಾಕೆ ಶಾಪಿಂಗು? ಹಾಸ್ಪಿಟ್ಲ್ ತಾನೇ ಕರ್ಕೊಂಡು ಹೋಗ್ತೀನಿ, ಬರುವಾಗ ನಾನೇ ಬಿಡ್ತೀನಿ, ಯಾಕೆ ಆಟೋಗೆ ಬರ್ತೀರಾ?
ಹ್ಞೂ, ನಡೀರಿ ಅಜ್ಜ, ನಾವು ಹೋಗಿ ಬರ್ತೀವಿ.
ಸರಿನಮ್ಮ, ಹುಷಾರು.
ಹ್ಞೂ.
ಅಜ್ಜಿ ಬರೋಣವಾ?
ಹ್ಞೂ, ಹುಷಾರು ನನ್ನ ಮೊಮ್ಮಗಳ. ಹೋಗಿ ಬರ್ತೀನಿ ಅಜ್ಜಿ. ಹುಷಾರವ ತಾಯಿ.
ಅವಳು ಏನೋ ಚಿಂತೆ ಮಾಡ್ತಾ ಇದ್ದಾಳೆ ಕಣೆ, ಏನು ಮಾಡ್ತಾ ಇದ್ದಾಳೋ ಗೊತ್ತಾಗ್ತಾಯಿಲ್ಲ. ಏನೋ ಅವಳು ಅಕ್ಕನ ಮಗು ಸತ್ತಾಗಿಂದ ಇಷ್ಟು ಸೀರಿಯಸ್ಸಾಗಿ ತೊಗೊಂಡಿರೋದೇ ನೋಡಿಲ್ಲ. ಆದರೂ ನೋಡಿ ಇವತ್ತೆಲ್ಲ ಕೆಲಸ ಮಾಡಿ ಮುಗಿಸಿ ಹಾಸ್ಪಿಟ್ಲ್ಗೆ ಹೋಗತ್ತಾಳೆ. ಅವಳು ಹುಷಾರಿಲ್ಲ ಅಂತ ಒಂದು ಮಾತು ಕೂಡ ಹೇಳಿಲ್ಲ ನೋಡಿ.
ಹ್ಞೂ ರೀ, ಪಾಪ ಭಾಳ ಒಳ್ಳೆ ಹುಡುಗಿ. ಇಂಥ ಹುಡುಗಿ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರಬೇಕು. ಹುಡುಕಂತ ಹೋದರೂ ಸಿಗಲ್ಲ ರೀ, ಅಷ್ಟೊಂದು ಒಳ್ಳೆ ಹುಡುಗಿ.
ಗೌರಿ ಅವರೇ, ಯಾಕೆ ಸಪ್ಪಗಿದ್ದೀರಾ? ಏನು ಯೋಚನೆ ಮಾಡ್ತಾ ಇದ್ದೀರಾ? ನನ್ನ ಮುಂದೆ ಕೂಡ ಹೇಳ್ಕೊತಾ ಇಲ್ಲ, ಏನು ವಿಷಯ ಹೇಳಿ.
ರೀ, ಅದು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು. ನಾನು ಸ್ವಲ್ಪ ಕಾರ್ ನಿಲ್ಲಿಸಿ ಅಲ್ಲಿ ಸೈಡಿಗೆ ನಿಲ್ಲಿಸ್ಬಿಟ್ಟು ನಾನು ನಿಮ್ಮ ಜೊತೆ ಮಾತಾಡಬೇಕು. ಆಮೇಲೆ ನೀವು ಡ್ಯೂಟಿಗೆ ಹೋಗಿ.
ಯಾಕೆ ಗೌರಿ, ಏನು ಪ್ರಾಬ್ಲಮ್ಮು? ಏನು ವಿಷಯ ಹೇಳು, ಕಾರಲ್ಲಿ ಹೋಗುವಾಗ ಮಾತಾಡ್ಕೋಣ.
ರೀ, ನಾನು ಬಂದಿರೋದೇ ಇಲ್ಲಿ ನಿಮ್ಮ ಜೊತೆ ಮಾತಾಡೋಕ್ಕೆ. ಇದು ಕಾರಲ್ಲಿ ಹೋಗುವಾಗ ಮಾತಾಡೋದಲ್ಲ. ಸ್ವಲ್ಪ ಭಾಳ ದೊಡ್ಡ ಸಮಸ್ಯೆ ಆಗಿದೆ, ಪ್ಲೀಸ್ ಗಾಡಿ ನಿಲ್ಲಿಸಿ.
ಸರಿಮ್ಮ, ಏನು ಹೇಳು ಗೌರಿ? ಗಾಡಿ ನಿಲ್ಲಿಸು ಅಂದೆ, ನಿಲ್ಲಿಸಿ ಇಲ್ಲಿ ಬಂದಿವಿ ಸೈಡ್ಗೆ, ಮತ್ತು ನೀನು ಏನು ಹೇಳ್ತಾನೆ ಇಲ್ಲ.
ರೀ, ಅದು ಅದು ಅಕ್ಕನ ಮೊನ್ನೆ ಡೆಲಿವರಿ ಆಯ್ತಲ್ಲ, ಆ ಹಾಸ್ಪಿಟ್ಲಲ್ಲಿ ಏನೋ ಮೋಸ ನಡೆದಿದೆ ಅಂತ ರೀ.
ಏನು ಹೇಳ್ತಾ ಇದ್ದೀರಾ? ಏನು ಮೋಸ ನಡೆದಿದೆ? ಏನು ವಿಷಯ ಸರಿಯಾಗಿ ನಂಗೆ ತಿಳಿಸಿ ಹೇಳಿ.
ಅದು ರೀ, ಅಕ್ಕ ಡೆಲಿವರಿ ಆದಾಗ ಮಗು ಅಳ್ತಾ ಇತ್ತಂತೆ. ಅದನ್ನು ಅಲ್ಲಿ ರಿಸೆಪ್ಷನಲ್ಲಿ ಕೂತಿರ್ತಾರಲ್ಲ ಸಿಸ್ಟರ್ಗಳು ಹೆಸರು ಬರ್ಕೊಳಕ್ಕೆ, ಅವ್ರು ಕೇಳಿದ್ದಾರೆ. ಅಲ್ಲಿ ಚೆಕ್ ಮಾಡಿದ್ರೆ CCTV footage delete ಆಗಿದೆ. ಅದು ಹೇಗೆ ಡಿಲೀಟ್ ಆಗುತ್ತೆ ರೀ? ಎಲ್ಲ CCTV footage ಇದೆ. ಅವತ್ತಿನ ಮಾತ್ರ ಅದು ನೈಟ್ 8 ಗಂಟೆ ಮುಂದೆ ಮಾತ್ರ ಡಿಲೀಟ್ ಆಗಿರೋವಂಥದ್ದು. ಅದು ಯಾಕೆ ಹಂಗಾಯಿತು? ಅದು ಯಾರೋ ಬೇಕು ಅಂತಲೇ ಮಾಡಿದ್ದಾರೆ ರೀ. ಯಾರ ಮಾಡಿದ್ದಾರೆ ಕೃತ್ಯನ ಅದನ್ನೆಲ್ಲ ನೋಡಬೇಕು ರೀ. CCTV footage ಹೇಗೆ ಡಿಲೀಟ್ ಆಗುತ್ತೆ?
ಏನು ಹೇಳ್ತಾ ಇದ್ದೀರಾ ನೀವು? ಸರಿಯಾಗಿ ಹೇಳಿ, ನನಗೆ ಏನೂ ಅರ್ಥನೇ ಆಗ್ತಾ ಇಲ್ಲ.
ರೀ? ನೀವು ಪೊಲೀಸ್ ಆಗಿನೂ ವೇಸ್ಟು ರೀ. ಎಲ್ಲ ಕಂಡು ಹಿಡಿಬೇಕು. ನಾನೇ ಕಂಡು ಹಿಡಿದು ನಿಮ್ಗೆ ಹೇಳೋದಲ್ಲ. ಅಕ್ಕನ ಡೆಲಿವರಿ ಆದಾಗ ಮಗು ಅಳ್ತಾ ಇದೆ ಅಂದರೆ ಕಂಡು ಹಿಡೀರಿ. ಅಕ್ಕನ ಡೆಲಿವರಿ ಆದಾಗ ಮಗು ಜೀವಂತಾನೇ ಇತ್ತು. ಆದರೆ ಅದನ್ನು ಏನೋ ಪ್ಲ್ಯಾನ್ ಮಾಡಿದ್ದಾಳೆ ಅಂತ ಅವ್ರ ಅತ್ತೆ. ಸೊ ಅದನ್ನು ಯಾರು ಮಾಡಿದ್ದಾರೆ ಅನ್ನೋದನ್ನು ನಾವು ತಿಳ್ಕೊಬೇಕು. ಅವ್ರ ಬಾಯಿಂದ ಅವ್ರ ಅತ್ತೆ ಅಂತ ಬಂದಿದೆ, ಆದರೆ ಅದನ್ನು ನಾವು ತಿಳ್ಕೊಬೇಕು. ಆ ಮಗುನ ಎತ್ಕೊಂಡೋಗಿ ಸತ್ತಿರೋ ಮಗುನ ಇಟ್ಟು ನಿನ್ನ ಮಗು ಸತ್ತಿದೆ ಅಂತ ಹೇಳಿ ನಂಬಿಸಿದ್ದಾರೆ. ಇದೆಲ್ಲ ಒಂದು ಮೋಸ, ಷಡ್ಯಂತ್ರ ನಡೆದಿದೆ. ಇದು ಏನೋ ಒಂದು ದೊಡ್ಡ ಮರ್ಮನೇ ಮಾಡ್ತಾ ಇದ್ದಾರೆ ಅವ್ರ ಅತ್ತೆ. ಅದು ಯಾವ ಮಗು ಅಂತಲೂ ಗೊತ್ತಾಗ್ದಿರ ಅವರಿಗೆ ಒಂದು ಹೆಣ್ಣು ಮಗುನ ತಂದಿಟ್ಟಿದ್ದಾರೆ, ಇಟ್ಟು ಅದು ಸತ್ತಿದೆ ಅಂತ ಹೇಳಿದ್ದಾರೆ. ಅವಳ ಮಗು ಯಾವುದು ಹೇಗಿದೆ ಅಂತ ಅಜ್ಜಿನೂ ನೋಡಿಲ್ಲ, ಅಕ್ಕನೂ ನೋಡಿಲ್ಲ, ನೋಡಿರೋದು ಅವ್ರ ಅತ್ತೆ ಮಾತ್ರ. ಆದರೆ ಅವತ್ತು ವಾರ್ಡ್ ಬಾಯ್ CCTV ಫುಟೇಜ್ನ ಡಿಲೀಟ್ ಮಾಡಿ ಆ ಮಗುನ ಏನು ಮಾಡಿದ್ದಾನೆ ಅನ್ನೋದನ್ನು ನಾವು ತಿಳ್ಕೊಬೇಕು.
ವಾವ್, ಸೂಪರ್. ನಾನು ಹೆಂಡತಿ ಆಗಿರೋದಕ್ಕೂ ನಿಮ್ಗೊಂದು ಸಲ್ಯೂಟ್ ಹೊಡಿಬೇಕು ಅನ್ರಿ. ಇಷ್ಟೊಂದೆಲ್ಲ ತಿಳ್ಕೊಂಡಿದ್ದೀರಾ, ಯಾವಾಗ ತಿಳ್ಕೊಂಡ್ರಿ ಇದನ್ನೆಲ್ಲ?
ನಾನು ಮೊನ್ನೆ ಅಕ್ಕನ ಮನೆಗೆ ಹೋದಾಗ ಅಕ್ಕ ಹೇಳಿದ್ಲು. ಸೀದಾ ನಾನು ಅಲ್ಲಿಂದನೇ ಹಾಸ್ಪಿಟ್ಲ್ಗೆ ಹೋದೆ. ಹಾಸ್ಪಿಟ್ಲಿಗೆ ಹೋದಾಗ ನಾನಲ್ಲಿ ರಿಸೆಪ್ಷನಲ್ಲಿ ಕೂತಿರ್ತಾಳಲ್ಲ ಚೀಟಿ ಮಾಡೋಕ್ಕೆ, ಅವಳ ಹತ್ರ ಕೇಳಿದೆ. ಅವಳು ಅವತ್ತು CCTV ಫುಟೇಜ್ನ ತೋರ್ಸೋಕೆ ಕರ್ಕೊಂಡು ಹೋದ್ಲು. ಪ್ರತಿಯೊಂದು ಕ್ಷಣದ್ದು ಒಂದೊಂದು ಮಿನಿಟ್ದು CCTV footage ಇದೆ. ಅಕ್ಕನ ಡೆಲಿವರಿ ಆ ಟೈಮಲ್ಲಿ ಮಾತ್ರ ಅದು 1 ಅವರ್ 2 ಅವರ್ ತನಕ CCTV footage delete ಆಗಿದೆ. ಸೊ ಅದು ಹೇಗೆ ಡಿಲೀಟ್ ಆಗುತ್ತೆ, ಅದನ್ನು ಯಾರು ಡಿಲೀಟ್ ಮಾಡಿಸಿದ್ರು ಅನ್ನೋದನ್ನು ನಮಗೆ ಗೊತ್ತಾಗಬೇಕು. ಅದನ್ನು ಎಲ್ಲ ಎಂಕ್ವೈರಿ ಮಾಡಬೇಕು ಪ್ಲೀಸ್. ನೀವು ನನಗೆ ನೀವು ಪೊಲೀಸ್ ಡ್ಯೂಟಿಯಲ್ಲಿ ಇರೋದು ಒಂದು ಹೆಮ್ಮೆ. ಅದನ್ನು ನೀವು ತಿಳ್ಕೊಂಡು ನನಗೆ ಹೇಳೋದ್ರಿಂದ ನಮ್ಮ ಅಕ್ಕನಿಗೆ ಒಂದು ಹೆಲ್ಪ್ ಆಗುತ್ತಲ್ವ, ಅವಳ ಮಗು ಸಿಕ್ಕಾದರೂ ಸಿಗುತ್ತಲ್ವ. ಪ್ಲೀಸ್ ರೀ, ನಿಮ್ಮ ಕೈ ಮುಗಿದು ಕಾಲು ಬೀಳ್ತೀನಿ. ಸರಿ ರೀ, ನಾನು ಮನೆಗೆ ಹೋಗ್ತೀನಿ. ಅಲ್ಲಿ ಅಜ್ಜ ಅಜ್ಜಿಗೆ ಸುಳ್ಳು ಹೇಳಿ ಬಂದಿದ್ದೀನಿ. ನಾನು ಯಾವತ್ತೂ ಯಾರಿಗೂ ಸುಳ್ಳು ಹೇಳಿಲ್ಲ, ಆದರೆ ನಮ್ಮ ಅಕ್ಕನಿಗೋಸ್ಕರ ಸುಳ್ಳು ಹೇಳಲೇಬೇಕಾಯ್ತು. ಸೊ ನಾನು ಬರಲಾ?
ಒಬ್ಳೇ ಹೋಗ್ತೀಯಾ? ನಾನು ಮನೆಗೆ ಡ್ರಾಪ್ ಮಾಡ್ತೀನಿ.
ಬೇಡ ರೀ, ನಾನು ಆಟೋದಲ್ಲೇ ಹೋಗ್ತೀನಿ. ಸ್ವಲ್ಪ ಅಕ್ಕನಿಗೆ ಭೇಟಿ ಆಗ್ತೀನಿ, ಅಕ್ಕನಿಗೆ ಭೇಟಿಯಾಗಿ ಮಾತಾಡಿಸಿ ಹೋಗ್ತೀನಿ. ಮನೇಲೆಲ್ಲ ಕೆಲಸ ಮುಗಿಸ್ ಬಂದೀನಿ, ಏನು ಕೆಲಸ ಇಲ್ಲ. ಸೊ ಅವರು ಊಟ ಮಾಡಿ ರೆಸ್ಟ್ ಮಾಡಲಿ. ನಾನು 5 ಗಂಟೆಗೆ ಬರ್ತೀನಿ ಅಂದಿದ್ದೀನಿ. ಮತ್ತು ಇಷ್ಟು ಲಘು ಹೋದರೆ ಬೇಜಾರಾಗುತ್ತೆ, ಅಕ್ಕನೂ ನೋಡ್ದಂಗೆ ಆಗುತ್ತೆ. ಅಕ್ಕನ ಹತ್ರ ಹೋಗಬೇಕು, ಅಮ್ಮನ ಜೊತೆ ಮಾತಾಡಬೇಕು, ಇಷ್ಟೆಲ್ಲ ಕೆಲಸ ಇದೆ. ಮತ್ತು ರೀ, ಇವತ್ತು ಇನ್ನೊಂದು ವಿಷಯ ಹೇಳ್ಬೇಕು ನಾನು. ನಮ್ಮ ಶಿವ ಮದುವೆ ಆದಾಗಿಂದ ನಮ್ಮ ಶಿವನ ನಾನು ನೋಡೇ ಇಲ್ಲ ರೀ. ಹಾಗೆ ಮತ್ತು ಏನದು ಅಕ್ಕನ ಹತ್ರನೂ ಬಂದಿಲ್ಲ, ನನ್ನ ಹತ್ರನೂ ಇಲ್ಲ. ಅಮ್ಮನ ಫೋನ್ ಮಾಡಿ ಕೇಳಿದೆ, ಅಮ್ಮನ ಹತ್ರನೂ ಇಲ್ಲ ಅಂತ. ನಮ್ಮ ಶಿವ ಎಲ್ಲಿ ಹೋಗಿದ್ದಾನೆ? ಪ್ಲೀಸ್ ನಂಗೆ ಹುಡುಕೊಟ್ಬಿಡಿ. ನಮ್ಮ ಶಿವ ಇಲ್ಲದೆ ಇರೋಕ್ಕಾಗ್ತಾಯಿಲ್ಲ.
ಶಿವನಾ? ಯಾವ ಶಿವ ಕಣೆ?
ಅದೇ ರೀ, ನನ್ನ ಹತ್ರ ಇರುತ್ತಲ್ಲ ಪಾರಿವಾಳ ಶಿವ.
ಓ, ಪಾರಿವಾಳನಾ? ನಾ ಯಾರು ಶಿವ, ಇವನಿಗೆ ಈಕಿಗೆ ಯಾ ಶಿವ ಶಿವ ಅಂತಿದ್ದಾಳೆ ಅನ್ನತ್ತೀನಿ.
ರೀ, ಈ ಹೊತ್ತಲ್ಲೂ ತಮಾಷೆನ? ನಾನು ಹೇಳಿದ್ದು ನನ್ನ ಪಾರಿವಾಳ. ಅದರಿಂದ ನಮಗೇನಾದರೂ ಹೆಲ್ಪು ಆಗ್ಬೋದು. ಪ್ಲೀಸ್, ಅದು ಎಲ್ಲಿದೆ ಅಂತ ಹುಡುಕಿ.
ಆಯಿತು ಕಣೆ, ನೀವು ಹೇಳಿದ ಮೇಲೆ ಮೇಡಮ್ ಅವರು ನಾನು ಮಾಡಲೇಬೇಕಲ್ವಾ? ಇಲ್ಲ ಅಂದರೆ ನಮ್ಮ ಕೆಲಸ ಎಲ್ಲ ಆಫ್ ಆಗಿಬಿಡುತ್ತೆ.
ರೀ, ನೀವು ಭಾಳ ಪೋಲಿ ಇದ್ದೀರ. ಸರಿ, ನಡೀರಿ ಹೋಗೋಣ. ನಾನು ಅಕ್ಕನ ಮನೆಗೆ ಡ್ರಾಪ್ ಮಾಡಿ ಹೋಗಿ, ನನಗೂ ಅಲ್ಲಿಂದ ನಡ್ಕೊಂಡು ಹೋಗೋಕೆ ಬೇಜಾರು, ಆಟೋ ಹಿಡ್ಕೊಂಡು ಹೋಗೋಕೆ ಬೇಜಾರು. ಹೆಂಗೋ ನಿಮ್ಮ ಜೊತೆ ಟೈಮ್ ಪಾಸ್ ಮಾಡ್ದಂಗೆ ಆಗುತ್ತಲ್ವಾ?
ಗೌರಿ ಅವ್ರೆ, ಇನ್ನೊಂದು ವಿಷಯ ಹೇಳಬೇಕು.
ಏನು ರೀ ಅದು?
ಅಲ್ಲ, ನಿಮ್ಗೇನಾದರೂ ಬೇಜಾರು ಅನ್ನಿಸ್ತಾ ಇದೆಯಾ? ನಾನು ಹಗಲಿ ರಾತ್ರಿ ಕೆಲಸ ಮಾಡೋದ್ರಿಂದ ನಿಮಗೆ ಮನಸ್ಸಿಗೆ ಬೇಜಾರಾಗ್ತಾ ಇದೆಯಾ? ಎಲ್ಲಾದರೂ ಹೊರಗಡೆ ಹೋಗೋಣ ಸುತ್ತಾಡೋಕ್ಕೆ?
ರೀ, ನನಗೆ ಬೇಜಾರು ಇಲ್ಲ, ಏನೂ ಇಲ್ಲ. ನಿಮ್ಮ ಕೆಲಸ, ನಿಮ್ಮ ಡ್ಯೂಟಿನ ನೀವು ಮಾಡಿ. ನನಗೆ ಈ ಜನರ ಸೇವೆ ಮಾಡೋ ಗಂಡ ಸಿಕ್ಕಿದಾನಲ್ಲ, ಅಷ್ಟೇ ಸಾಕು. ನನಗೆ ಯಾವ ಬೇಜಾರು ಇಲ್ಲ ರೀ. ಏನೂ ಇಲ್ಲ ಅಂದ್ರೆ ಒಂದು ಗಂಟೆ ನನ್ನ ಜೊತೆ ಇರ್ತೀರಲ್ಲ, ನನ್ನ ಜೊತೆ ಇಷ್ಟು ಮಾತಾಡ್ತಿರಲ್ಲ, ಅಷ್ಟೇ ಸಾಕು. ಹಾಗೆ ರೀ, ಪ್ಲೀಸ್ ಈ ಕೆಲಸನೂ ಯಾರ್ದೋ ಮಾತು ಕೇಳಿ ಬಿಡೋಕ್ಕೂ ಹೋಗಬೇಡಿ. ಇನ್ನೂ ಒಂದಿಷ್ಟು ಹೆಲ್ಪ್ ಮಾಡಿ. ಅಕ್ಕನಿಗೆ ಇಷ್ಟೊಂದು ಪ್ರಾಬ್ಲಮ್ ಇರುವಾಗ ನಮಗೆ ಹೊರಗಡೆ ಹೋಗುವ ಮೂಡು ಇಲ್ಲ ರೀ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಎಷ್ಟು ಒಳ್ಳೆಯವಳು ಇವಳು. ಎಂಥ ಹೆಂಡತಿ ಪಡಿಬೇಕಾದ್ರೆ ನಾನು ಪುಣ್ಯವಂತ. ಹೌದು, ಈ ಶಿವ ಎಲ್ಲಿ ಹೋದ? ಫಸ್ಟು ಈ ಶಿವ ನೋಡ್ಕೊಳ, ಆಮೇಲೆ ಆ ಮಗು ಕೇಸ್ನ ಸರ್ ಮಾಡೋಣ. ಶಿವನ್ ತಂದು ಕೊಟ್ಟರೆ ಅವನ ಜೊತೆ ಮಾತಾಡ್ಕೊತ ಆದರೂ ಇವಳು ಮೂಡ್ ಆಫ್ ಆಗಿರೋದು ಮೂಡಲ್ಲಿ ಖುಷಿಯಾಗಿರ್ತಾಳಲ್ವ?